ದರ್ಗಾ ಸಿಬ್ಬಂದಿಯನ್ನು ಹಣ ವಸೂಲಿ ವಿಡಿಯೋ ವೈರಲ್, ಸಿಬ್ಬಂದಿಯ ನಡೆಗೆ ಭಕ್ತಾದಿಗಳ ಆಕ್ರೋಶ, ದೃಷ್ಟಿ ಇಳಿಕೆ ಮಾಡಿಸುವವರಿಂದ ಹಣ ವಸೂಲಿ. ಹೌದು, ದರ್ಗಾ ಆವರಣದಲ್ಲಿ ಭಕ್ತಾದಿಗಳು ಖಾಸಗಿ ವ್ಯಕ್ತಿಗಳಿಂದ ದೃಷ್ಟಿ ಇಳಿಕೆ ಮಾಡಿಸುತ್ತಿದ್ದ ವೇಳೆ ದರ್ಗಾ ಸಿಬ್ಬಂದಿಯೊಬ್ಬರು ಭಕ್ತಾದಿಗಳಿಗೆ ಹಣ ವಸೂಲಿ ಮಾಡುತ್ತಿರುವ ವಿಡಿಯೋವೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿ ಸಿಬ್ಬಂದಿ ವಿರುದ್ಧ ಭಕ್ತಾದಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಚಿಂತಾಮಣಿ ತಾಲೂಕಿನ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ಪುಣ್ಯ ತಾಣವಾಗಿರುವ ಮುರುಗಮಲ್ಲ ಗ್ರಾಮದ ಹಜರತ್ ಅಮ್ಮಾಜಾನ್ ಬಾಬಾಜಾನ್ ದರ್ಗಾದಲ್ಲಿ ವಕ್ಫ್ ಮಂಡಳಿಯಿಂದ ನೇಮಕಗೊಂಡ ಸಿಬ್ಬಂದಿಯೊಬ್ಬರು ದರ್ಗಾ ಆವರಣದಲ್ಲಿ ಖಾಸಗಿ ವ್ಯಕ್ತಿಗಳು ದೃಷ್ಟಿ ಇಳಿಕೆ ಮಾಡುತ್ತಿದ್ದ ವೇಳೆ ಭಕ್ತಾದಿಗಳಿಂದ ಹಣ ವಸೂಲಿ ಮಾಡುತ್ತಿರುವ ವಿಡಿಯೋ ಒಂದು ದರ್ಗಾಗೆ ಬಂದ ಭಕ್ತಾದಿಗಳು ಸೆರೆ ಹಿಡಿದು ಭಕ್ತಾದಿಗಳಿಗೆ ಕಳುಹಿಸಿಕೊಟ್ಟಿದ್ದಲ್ಲದೆ ಅವರ ವಿರುದ್ಧ ಸಂಬಂಧಪಟ್ಟವರು ಕ್ರಮ ವಹಿಸಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ.
दियाले तीन कुतानी।